ನಮಸ್ಕಾರ ಕನ್ನಡ ಜನತೆಗೆ. ಯಾಕೆ ಇವಾಗ ಗಾಡಿ ತುಳಿತಾನ ಅಂತ ಯೋಚನೆ ಮಾಡ್ತಿರ್ಬೇಕಲ್ಲ, ನಾವು ನಮ್ಮ ಮಂತ್ರಾಲಯ ರಾಯರನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಆದ ಕಾರಣ ನಮ್ಮ ಬಂಗಾರಿ ಸ್ನಾನ ಮಾಡಿಸಿ ಸರ್ವಿಸ್ ಮಾಡಿಸಿಕೊಂಡು ಹಾಗೆ ರೋಡಲ್ಲಿ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಫ್ರೆಂಡ್ಸ್ ಹೋಗ್ತಾ ಇದ್ವಿ. ಅವರು ನಮ್ಮ ಆತ್ಮೀಯವರು. ರೋಡಲ್ಲಿ ಹಂಗೆ ಹೋಗ್ತಾ ಹೋಗ್ತಾ ಹಂಗೆ ಸೆಲ್ಫಿ ವಿಡಿಯೋ ಮಾಡ್ತಾ ಮಾಡ್ತಾ ಹೋದ್ವಿ. ನಮ್ಮ ರಾಯರು ಯಾಕೋ ನಮ್ಗೆ ಭಾಳ ಮನಸ್ಸಿನಾಗ ಬಂದರು. ಇವತ್ತು ಯೋಚನೆ ಮಾಡಿ ನಾಳೆ ಅಂತ ಹೊರಟಿವಿ. ಈ ಕಡೆ ಎಲ್ಲ ಹೈವೇ ಫೋರ್ ವೇ ಮಾಡ್ತಾ ಇದ್ದಾರೆ. ನಮ್ಮ ಚಿತ್ತವಾಡಿಗೆಯಲ್ಲಿ ಲಾಸ್ಟ್ ನಮ್ಮೂರ ಎಂಡಿಗೆ ಮಾಡ್ತಾ ಇದ್ದಾರೆ. ಆ ಫೋರ್ ವೇ ಇಲ್ಲೆಲ್ಲ ರೆಡಿ ಆಗ್ತಾ ಇದೆ. ಸಖತ್ ತುಂಬ ಇವರೆಲ್ಲ ಕೆಲಸಗಾರ ಮಸ್ತ್. ಹಂಗೆ ರೋಡಲ್ಲಿ ಮಳೆ ಬಂತು, ಕಾಮನ್ ಬಿಲ್ ಮೂರ್ತಿಯಲ್ಲಿ ಕಾಮನ್ ಬಿಲ್ ನೋಡ್ತೀನಿ ನೋಡ್ರಿ ನೀವು ಹೆಂಗಿದೆ ಅಂತ. ಅಂತೂ ಇಂತೂ ನಾವು ಮಂತ್ರಾಲಯ ತಲುಪೇ ಬಿಟ್ವಿ. 5 ತಾಸು ಜರ್ನಿ ಆಯಿತು. ಬ್ರಿಡ್ಜ್ ಇದು ಆಂಧ್ರ ಪ್ರದೇಶ, ಆ ಕಡೆ ಆಂಧ್ರ ಪ್ರದೇಶ, ಈ ಕಡೆ ನಮ್ಮ ಕರ್ನಾಟಕ ಬ್ರಿಡ್ಜ್. ಅಂತೂ ಇಂತೂ ಬ್ರಿಡ್ಜ್ ಅಂತ ತಲುಪಿದ್ವಿ. ನಮ್ಮ ಮಂತ್ರಾಲಯ ರಾಯರು ಯಾವಾಗ ಕಾಣ್ತೀವೋ, ಯಾವಾಗ ಭೇಟಿ ಆಗ್ತೀವೋ ಅಂತ ನಮಗೂ ಭಾಳ ಕುತೂಹಲ ಇತ್ತು. ನೀವು ಕುತೂಹಲದಿಂದ ನನ್ನ ವಿಡಿಯೋ ನೋಡಲಿಕ್ಕೆ ಕಾಯ್ದಿದ್ದೀರಿ ಅಂತ ಗೊತ್ತಾಯಿತು. ಇದು ನಮ್ಮ ರಾಯರ ಸರ್ಕಲ್, ರಾಯರ ವೃತ್ತ. ಇದೇ ನಮ್ಮ ಮಂತ್ರಾಲಯದ ದ್ವಾರ ಬಾಗಿಲು. ಅಷ್ಟು ದೂರ ನಮ್ಮ ಬಂಗಾರಿ ನಮ್ಮನ್ನು ಜರ್ನಿ ಮಾಡ್ಕೊಂಡು ಬಂದು ಇಲ್ಲಿಗೆ ಕರ್ಕೊಂಡ್ಬಂದು ರಾಯರ ಮಠಕ್ಕೆ ನಮಗೆ ದರ್ಶನ ಮಾಡಲಿಕ್ಕೆ ಬಂದು ನೈಟ್ 8 ಗಂಟೆ ಆಯಿತು. ಇಲ್ಲೇ ಹೊರಗಡೆ ಕೂಳ್ತಿದ್ವಿ. ಹಾಗೆ ಬಂದು ಫ್ರೆಶಪ್ ಆಗಿ ನಾವು ಊಟ ಮಾಡಲಿಕ್ಕೆ ಇಲ್ಲೇ ಬಂದ್ವಿ. ಪ್ರಸಾದ ಇತ್ತು. 8 ಗಂಟೆಯಿಂದ ರಾತ್ರಿ 9:30 10 ಗಂಟೆ ತನಕ ಪ್ರಸಾದ ಇತ್ತು. ಪ್ರಸಾದಕ್ಕೆ ಹೋಗ್ಬೇಕಂತಂದು ನಾವು ಇಲ್ಲಿ ಹೋದ್ವಿ. ಅಲ್ಲಿ ನಮ್ಮ ಜಟಕ ಕುದುರೆಗಳನ್ನು ಬಿಟ್ಟು ಬಂದ್ವಿ. ಹೋಗಿ ಬಿಟ್ಟು ಬಂದು ಇಲ್ಲಿ ಪಾಳೆ ಹಚ್ಚಿದ್ವಿಯಪ್ಪ. ಪಾಳೆ ಹಚ್ಚಿದ್ವಿ. ನಮ್ಮ ರಾಯರು ಯಾಕೆ ನಮಗೋಸ್ಕರನ ಮಾಡಿದ್ದು, ಗದ್ದಲ ಆಗ್ಬಾರ್ದು ಅಂತಂದು ಸುತ್ತೊಡೆದು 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 ಜಗ್ಗು ಸುತ್ತೊಡೆದು ನಮ್ಮ ಡಾಕ್ಟರ್ ಸಾಹೇಬರು ಸುಸ್ತಾಯಿತು ಅಂತ ಹೇಳಿದರು. ರಾಯರಿದ್ದಾರೆ ಅಂತ ನಾನು ಒಂದೇ ಮಾತು ಹೇಳಿದೆ. ಆ ಒಂದು ಮಾತು ಅಂದ ತಕ್ಷಣವೇ ನಮಗೆ ಸುಸ್ತು ಹೋಯಿತು. ಇಡೀ ನಮ್ಮ ಇಡೀ ಭವನ ತುಂಬ ಈ ಥರ ಇದೆ. ಯಾಕಪ್ಪ ಅಂದ್ರೆ ಗದ್ದಲ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ಥರ ಇದೆ. ಅಂತೂ ಪ್ರಸಾದ ನಾವು ಸೇವನೆ ಮಾಡಿದ್ವಿ. ಸಖತ್ ಮಸ್ತ್ ಸೂಪರಾಗಿ ಪ್ರಸಾದವನ್ನು ಸೇವನೆ ಮಾಡಿದ್ವಿ. ಇಲ್ಲೆಲ್ಲ ಸಕಲ ಭಕ್ತಾದಿಗಳಲ್ಲಿ ರಾಯರ ಜಪ ಒಂದು ಬಿಟ್ಟು ಇದ್ದರೆ ಇಡೀ ನಮ್ಮ ಜೀವನವೇ ಸಾರ್ಥಕ ಅನ್ನುವಂಗೆ ಎಲ್ಲರೂ ಪ್ರತಿಯೊಬ್ಬರು ರಾಯರ ಜಪ ಮಾಡ್ತಾಯಿದ್ರು. ನಾವು ಹಂಗೆ ಪ್ರಸಾದ ಮಾಡಿದ್ವಿ. ನೀವು ಬನ್ನಿ, ಮಾಡಿ ಬನ್ನಿ. ಮತ್ತು ನಾವು ಹಂಗೆ ಅಲ್ಲಿ ಮೇಲ್ಗಡೆ ಫ್ಯಾನ್ ಇದ್ದವು, ಅವೆಲ್ಲ ವಿಮಾನ ರೆಕ್ಕೆಗಳ ಥರ ಇದ್ದವು, ಏರೋಪ್ಲೇನ್ ರೆಕ್ಕೆ ಥರ ಇದ್ದವು. ಆ ಥರ ಫ್ಯಾನು ಇವೆಲ್ಲ ಗಾಳಿ ಮಸ್ತ್ ಗಾಳಿ ಬರ್ತಾಯಿತ್ತು. ನೋಡಿ ನಮಗೂ ವಿಚಿತ್ರ ಆಯಿತು. ಇಲ್ಲೆಲ್ಲ ಭಕ್ತಾದಿಗಳು ಊಟ ಮಾಡ್ತಾಯಿದ್ರು. ಎಲ್ಲರೂ ರಾಯರ ಜಪ ಮಾಡಿ ಊಟ ಮಾಡಿದ್ರು. ನಾವು 3 ಗಂಟೆಗೆ ಎದ್ದು ಸ್ನಾನ ಮಾಡಿದ್ವಿ. ರಾಯರ ನೋಡ್ಬೇಕಂತಂದು ಸ್ನಾನ ಮಾಡಿ ಹಂಗೆ ಕಾಯಿ ಅಂಗಡಿಗೆ ಹೋಗಿ ಕಾಯಿ ತಗೊಂಡು 4 ಗಂಟೆಗೆ ದೇವರ ಮುಂದೆ ನಮ್ಮ ರಾಯರ ಮಠದ ಮುಂದೆ ಕೂತ್ಕೊಂಡ್ವಿ.
ಅವರು 6 ಗಂಟೆ ತೆಗಿತಾ ಅಂದರು, 5:30ಗೆ ಓಪನ್ ಮಾಡ್ತಿದ್ರು. ಅಲ್ಲೆಲ್ಲ ಸಾಕಷ್ಟು ಭಕ್ತರು ವೇಟಿಂಗ್ ಮಾಡ್ತಾಯಿದ್ರು. ನಾವು ರಾಯರನ್ನ ಯಾವಾಗ ನೋಡ್ತೀವಿ, ಅವ್ರ ದರ್ಶನ ಯಾವಾಗ ತೊಗೋತೀವಿ, ನಮ್ಮ ಬೇಡಿಕೆಗಳನ್ನು ರಾಯರು ನಮ್ಗೆ ಪರಿಹಾರ ಮಾಡ್ತಾರೆ ಅಂತಂತಂದು ಭರವಸೆ ಇತ್ತು. ಅದೇ ಪ್ರಕಾರ ಎಲ್ಲ ಭಕ್ತಾದಿಗಳು, ಇಲ್ಲಿ ಬಂದಂಥ ಭಕ್ತಾದಿಗಳು ತಮ್ಮ ರಾಯರು ಈಡೇರಿಸಿದಂಥ ತಮ್ಮ ಈಡೇರಿಕೆಗಳನ್ನು ವಾಪಸ್ ನಮ್ಮ ಬೇಡಿಕೆ ಈಡೇರಿದೆ ಅಂತಂದು ರಾಯರ ಮಠಕ್ಕೆ ಬಂದು ಆ ದೇವರಲ್ಲಿ ಶರಣಾಗಿ ನಾವು ಅದೇ ಭರವಸೆ ಇಟ್ಕೊಂಡು ಬಂದಿದ್ದೀವಿ.
ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಯರ ಮಠಕ್ಕೆ ಬಂದಿದ್ವಿ. ರಾಯರ ಪವಾಡ ಸಣ್ಣ ಪವಾಡ ಅಲ್ಲ. ನಮ್ಮ ಜೀವನದಲ್ಲಿ ಒಮ್ಮಾದರೂ ಈ ರಾಘವೇಂದ್ರ ದೇವಸ್ಥಾನಕ್ಕೆ ಬಂದರೆ ನಮ್ಮ ಜೀವನ ಪಾವನ ಆಗುತ್ತೆ.
ರಾಘವೇಂದ್ರ ನಮಃ. ಶ್ರೀ ರಾಘವೇಂದ್ರ ನಮಃ.
ನಾವು ಬೆಳಗ್ಗೆ 5 ಗಂಟೆ ಆಯಿತು. ಇದು ಒಳಗಡೆ ರಾಯರ ಮಠ ತುಂಬ ಚೆನ್ನಾಗಿತ್ತು. ಮತ್ತು ನಾವು ಅಲ್ಲಿ ಕಾಯ್ಬೇಕು. ಇದು ಮಳೆ ಸ್ವಲ್ಪ ಘನ ಮಸ್ತ್ ಮಳೆ ಕಟ್ಟಿತ್ತು. ಸಾಕು ಸಾಕಾಗಿ ಹೋಯ್ತು ಕುಂತು ಕುಂತು. 3 ತಾಸು ಮಳೆ ಕಟ್ಟಿತ್ತು, ಜಗ್ಗ ಮಳೆ.
ಇದು ಮಂತ್ರಾಲಯದಿಂದ ಕೇವಲ 5 ಕಿಲೋಮೀಟರ್ ಇದೆ ಪಂಚಮುಖಿ ಆಂಜನೇಯ ಅಂತಂದು. ಪಂಚಮುಖಿ ಆಂಜನೇಯನ ದರ್ಶನ ಮಾಡಲಿಕ್ಕೆ ನಾವು ಬಂದ್ವಿ. ನೀವು ಹೋದರೆ ಇಲ್ಲಿ ಬಂದು ಭೇಟಿಯಾಗ್ರಿ. ಭಾರಿ ಪವರ್ಫುಲ್ ನಮ್ಮ ಆಂಜನೇಯ. ಇಲ್ಲಿ ಕಾಯಿ ಕರ್ಪೂರ ತಗೊಂಡು ನಾವು ಅದ್ರ ಮ್ಯಾಲೆ ಇಟ್ಟಾರ ಪಂಚಮುಖಿ ಆಂಜನೇಯ ಅಂತಂದು. ಇಲ್ಲಿ ಹೋಗಿ ಇಲ್ಲಿ ನಮ್ಮ ಮಂತ್ರಾಲಯದ ರಾಯರು ಇಲ್ಲಿ ಗುಹೆ ಇತ್ತು. ಇಲ್ಲಿ ಒಂದು ಪಂಚಮುಖಿ ಆಂಜನೇಯ ಹತ್ರ ಗುಹೆ ಇದೆ. ಆ ಗುಹೆಯಲ್ಲಿ ವಾಸ ಮಾಡಿದ್ದಾರೆ ನಮ್ಮ ರಾಯರು. ಒಳ್ಳೆ ಮಂತ್ರಾಲಯಕ್ಕೆ ಹೋಗುವಾಗ ಆಂಜನೇಯ ಇಲ್ಲಿಂದ ಮಂತ್ರಾಲಯಕ್ಕೆ ಹಾರಿದಂತೆ ಆ ಪಾದ ಪ್ರಕ್ಷಾಳನೆ ಇತ್ತು. ಒಳ್ಳೆ ಮಂಗಳಾರತಿ ಮಾಡಿಕೊಂಡು ಹಂಗೆ ಹೊರಗಡೆ ಬಂದ್ವಿ.
ಜೈ ಶ್ರೀರಾಮ್.
ಇಲ್ಲಿ ನಮ್ಮ ಮಾರುತಿ ಭೇಟಿಯಾದ. ಮಾರುತಿ ಒದರಿದ್ವಿ, ಅವನು ಸಿಟ್ಟು ಮಾಡಿಕೊಂಡು ಹೋದ.
ಜೈ ಶ್ರೀರಾಮ್.
ಇರಲಿ ಬಿಡ್ರಿ ಅಂತಂದು ಹೇಳಿದೆ. ಮತ್ತು ಇಲ್ಲಿ ದಾರಿಯಲ್ಲಿ ಒಂದು ತುಂಬ ಸುಂದರವಾದ ಪ್ಲೇಸ್ ಕಂಡಿತು ನಮಗೆ. ಇಲ್ಲಿ ಬಂದ್ವಿ. ಇಲ್ಲಿ ಬಂದಿದ್ದಕ್ಕೂ ಒಳ್ಳೆ ಪ್ಲೇಸ್ ನೋಡಿದ್ವಪ್ಪ ಅಂತ ಮನಸ್ಸಿಗೆ ಭಾಳ ಸಮಾಧಾನ ಆಯಿತು. ಇದು ಒಳಗಡೆ ಮಠ ಎಲ್ಲ ಮಾಹಿತಿಗಳನ್ನು ಇಲ್ಲೇ ಬರ್ದಾರ. ನಮ್ಮ ಈ ಇದು ಏನಪ್ಪ ಅಂತಂದ್ರೆ ಈ ಈಶ್ವರ ಲಿಂಗು, ಆ ಲಿಂಗದೊಳಗೆ 109 ಲಿಂಗುಗಳನ್ನು ಪ್ರತಿಷ್ಠಾಪನೆ ಮಾಡ್ಯಾರ. ಅವು ಒಂದೊಂದು ಲಿಂಗುಗಳನ್ನು ಒಂದು ಭಾರಿ ಅದ್ಭುತವಾದವು. ಇಲ್ಲಿ ಬಂದರೆ ಇಲ್ಲಿ ನೋಡ್ಕೊಂಡು ಹೋಗ್ರಿ, ಭಾರಿ ಸಖತ್ತಿದೆ. ಅದ್ರ ಮೇಲೆ ಬರ್ದಾರ 109 ಲಿಂಗುಗಳು ಅಂತಂದು. ಅದ್ರೊಳಗೆ ಮಸ್ತ್ ಲಿಂಗು ಅದಾವ, ದರ್ಶನ ಆಯಿತು. ಇಲ್ಲಿ ಎಲ್ಲ ಸಮಾಧಾನ ವಾತಾವರಣ ಇದೆ. ಇದೇ ನಮ್ಮ ಈಶ್ವರ ಲಿಂಗು. ಇದು ರಾಯಚೂರಿಂದ ಒಂದು 15 ಕಿಲೋಮೀಟ್ರ್ ಇದೆ. ಮಂತ್ರಾಲಯಕ್ಕೆ ಹೋದ್ರೆ ಇದು ನೋಡ್ಕೊಂಬರ್ರಿ. ಒಳ್ಳೆ 9 ಜ್ಯೋತಿರ್ಲಿಂಗಗಳು ಇಲ್ಲೇ ಅದಾವೆ. ಎಲ್ಲ ಮಲ್ಲಿಕಾರ್ಜುನ, ಒಳ್ಳೆ ಕೇದಾರೇಶ್ವರ, ನಮ್ಮ ರಾಮೇಶ್ವರ, ಒಳ್ಳೆ ಜಗ್ 9 ಏನು ಜ್ಯೋತಿರ್ಲಿಂಗಗಳದಾವಲ್ಲ ಅವು ಇಲ್ಲೇ ಅದಾವ. ಬಂದು ಇಲ್ಲಿ ಭೇಟಿಯಾಗ್ರಿ. ಇದ ನೋಡ್ರಿ ಸದ್ಗುರು ಆರೂಢ ಜ್ಯೋತಿ ಶಾಂತಿ ಆಶ್ರಮ ಅಂತಂದು ಮಸ್ತ್ ಐತಿ. ಯಾವತ್ತು ಬಂದರೆ ಇಲ್ಲಿ ಭೇಟಿಯಾಗಿ ಹೋಗ್ರಿ. ಒಳ್ಳೆ ನಮ್ಮ ಪಯಣ ನಮ್ಮ ಊರ ಕಡೆ ಬೆಳೆಸಿದ್ವಿ. ನೆಕ್ಸ್ಟ್ ಎಲ್ಲಿಗಾದರೂ ಹೋದರೆ ವಿಡಿಯೋ ಮಾಡ್ತೀನಿ. Thank you.